ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನ ಯಾವುದಕ್ಕೋಸ್ಕರ ಒಂದು ವಶೀಕರಣವನ್ನು ಮಾಡ್ತಾ ಇದ್ದೀವಿ ಅಂತ ಅಂದರೆ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ, ಮೂರನೇ ವ್ಯಕ್ತಿಯಿಂದ ನಿಮ್ಮ ಮಧ್ಯೆ ಜಗಳ ಬರ್ತಾ ಇದೆ. ಯಾವ ರೀತಿಯಾಗಿ ಇಷ್ಟಪಟ್ಟಂಥ ವ್ಯಕ್ತಿನ ಸರಿಯಾಗಿ ನೀವು ನಿಮ್ಮಂತೆ ದಾರಿಗೆ ತಂದ್ಕೊಳ್ಳೋದು, ಅವ್ರನ್ನ ಬಿಟ್ಟು ನಮ್ಮ ಕೈಲಿ ಇರೋಕ್ಕೆ ಆಗ್ತಾ ಇಲ್ಲ, ಆದರೆ ಅವ್ರಿಗೆ ನಮ್ಮ ಪ್ರೀತಿ ಅರ್ಥ ಆಗ್ತಾ ಇಲ್ಲ, ಈ ರೀತಿ ಹಲವಾರು ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇದ್ದರೆ ಈ ಒಂದು ವಿಳ್ಯದೆಲೆಯ ಸುಲಭವಾದ ತಂತ್ರವನ್ನು ಮಾಡಿದರೆ ಸಾಕು. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಯಾರೇ ಹೇಳಿದ್ರು ಸಹ, ಅವ್ರ ಅಪ್ಪ ಅಮ್ಮ ಹೇಳಿದ್ರು ಸಹ ಕೇಳದೆ ನೀವೇ ಬೇಕು ಅಂತ ಹಠ ಮಾಡಿ ನಿಮ್ಮ ಹತ್ರ ಬರ್ತಾರೆ. ಹೌದು, ಈ ಒಂದು ತಂತ್ರವನ್ನು ನೀವು ಶ್ರದ್ಧಾ ಭಕ್ತಿಯಿಂದ ಮನಸ್ಸಿಟ್ಟು ನಾವು ಇಷ್ಟಪಟ್ಟ ವ್ಯಕ್ತಿ ನಮ್ಮಂತೆ ವಶೀಕರಣ ಆಗಬೇಕು ಅಂತ ನೀವು ದೃಢ ನಿರ್ಧಾರವನ್ನು ಮಾಡಿಕೊಂಡು ಮಾಡಬೇಕಾಗುತ್ತದೆ. ಕೇವಲ ಉಪ್ಪನ್ನು ಬಳಸಿಕೊಂಡು, ವಿಳ್ಯದೆಲೆಯನ್ನು ಬಳಸಿಕೊಂಡು ಮಾಡುವಂತಹ ಒಂದು ಬಲಿಷ್ಠ ವಶೀಕರಣ ತಂತ್ರ ಅಂತಲೇ ಹೇಳಬಹುದು. ಮನೆಯಲ್ಲೇ ಕುಳಿತುಕೊಂಡು ನೀವು ಈ ಒಂದು ತಂತ್ರವನ್ನು ಪ್ರಯೋಗ ಮಾಡಬಹುದು. ರಾತ್ರಿ 12 ಗಂಟೆ ಸಮಯದಲ್ಲಿ ಈ ಒಂದು ತಂತ್ರವನ್ನು ನೀವು ಪ್ರಯೋಗ ಮಾಡಬೇಕು. ಇದನ್ನು ಅಮಾವಾಸ್ಯೆಯ ದಿನ ಮಾಡಿದರೆ ನಿಮಗೆ ಪೂರ್ಣವಾದ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ಈ ಒಂದು ತಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರಿಗೆ ಕರೆ ಮಾಡಿ. ಅದೇ ರೀತಿ ನಿಮ್ಮ ಮನೆಯಲ್ಲಿರುವಂತಹ ನಾನಾ ರೀತಿಯ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರಿಗೆ ಕರೆ ಮಾಡಿದ್ರೆ ಅವ್ರು ನಿಮಗೆ ವಿಶೇಷವಾದ ಮಾರ್ಗದರ್ಶನವನ್ನು ಸೂಚಿಸ್ತಾರೆ. ಮೊದಲಿಗೆ ವೀಳ್ಯದೆಲೆಯನ್ನು ತೆಗೆದುಕೊಂಡ ನಂತರ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಬೇಕು. ಅವರ ಹೆಸರು ರಮ್ಯಾ ಆಗಿದ್ದರೆ ರಮ್ಯಾ ಅಂತ ಬರ್ಕೊಳ್ಳಿ, ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರು ಬರ್ಕೊಳ್ಳಿ, ಶಿವು ಅಂತ. ಈ ರೀತಿಯಾಗಿ ಬರೆದುಕೊಂಡ ನಂತರ ನೀವು ಒಂದು ಹಿಡಿ ಉಪ್ಪನ್ನು ಇದರ ಮೇಲ್ಭಾಗದಲ್ಲಿ ಹಾಕಬೇಕಾಗುತ್ತೆ. ಈ ರೀತಿಯಾಗಿ ನಿಮ್ಮ ಕೈಯಲ್ಲಿ ಇರುವಂತಹ ಒಂದು ಹಿಡಿ ಉಪ್ಪನ್ನು ನಿಮ್ಮ ಕೈಯಲ್ಲಿ ಹಾಕಿ ಈ ರೀತಿಯಾಗಿ ರೆಡಿ ಮಾಡಿಕೊಂಡ ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮವನ್ನು ಹಾಕಬೇಕು. ನಂತರ ಏನು ಮಾಡಬೇಕು ಅಂದರೆ, ಈ ಒಂದು ವೀಳ್ಯದೆಲೆಯನ್ನು ನಿಮ್ಮ ಕೈಯಲ್ಲಿ ಬಲಗೈ ಮೇಲೆ ಇಟ್ಕೊಂಡು ಈ ಒಂದು ವಶೀಕರಣ ಮಂತ್ರವನ್ನು ಹೇಳಬೇಕಾಗುತ್ತದೆ. ಓಂ ಕಾಮದೇವಾಯ ಇಷ್ಟಾರ್ಥ ವ್ಯಕ್ತಿ ವಶಂ ಸ್ವಾಹ, ಓಂ ಕ್ರೀಂ ಕೃಷ್ಣಾಯ ಓಂ ವಾಸುದೇವಾಯ ಇಷ್ಟಸಿದ್ಧಿ ವ್ಯಕ್ತಿ ವಶಂ ಸ್ವಾಹ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು ನೀವು 108 ಬಾರಿ ಜಪಿಸಬೇಕು. ನಂತರ ಈ ಒಂದು ಎಲೆಯನ್ನು, ಈ ಉಪ್ಪನ್ನು ನಿಮ್ಮ ತಲೆಯಿಂದ ಕಾಲಿನವರೆಗೆ 3 ಬಾರಿ ನಿವಾಳಿಸ್ಕೊಳ್ಬೇಕು. ನಂತರ ಈ ಒಂದು ಉಪ್ಪನ್ನು ಒಂದು ಗಾಜಿನ ಲೋಟದಲ್ಲಿ ನೀರಲ್ಲಿ ತುಂಬಿಸಿರುವಂತಹ ಉಪ್ಪನ್ನು ಹಾಕಿ 2 ದಿನ ಆದ ನಂತರ ಇದನ್ನು ತೆಗೆದುಕೊಂಡು ಹೋಗಿ ಯಾರು ತುಳಿದೇ ಇರೋ ಜಾಗಕ್ಕೆ ಚೆಲ್ಲಿ ಬನ್ನಿ. ಈ ಒಂದು ವೀಳ್ಯದೆಲೆಯನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಂತೆ ಆಗ್ತಾರೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ.